ನವರಾತ್ರಿಯ ಎರಡನೇ ದಿನದ ಪೂಜಾ ವಿಶೇಷತೆ. ನವರಾತ್ರಿಯ ಎರಡನೇ ದಿನವನ್ನು ಅಮ್ಮ ಬ್ರಹ್ಮಚಾರಿಣಿ ದೇವಿಗೆ ಸಮರ್ಪಿಸಲಾಗಿದೆ. ಅವರು ದುರ್ಗೆಯ ಎರಡನೇ ರೂಪವಾಗಿದ್ದು, ತಪಸ್ಸು ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಪ್ರತಿನಿಧಿಸುತ್ತಾರೆ. ಪೂಜಾ ವಿಧಾನಗಳು. ಶುದ್ಧತೆ. ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ. ಈ ದಿನದಂದು ಬಿಳಿ ಬಣ್ಣದ ಬಟ್ಟೆ ಧರಿಸುವುದು ಶ್ರೇಷ್ಠ ಎಂದು ನಂಬಲಾಗಿದೆ. ಬಿಳಿ ಬಣ್ಣವು ಶಾಂತಿ, ಶುದ್ಧತೆ ಮತ್ತು ಹೊಸತನವನ್ನು ಸಂಕೇತಿಸುತ್ತದೆ. ಪೂಜಾ ಸ್ಥಳದಲ್ಲಿ ಗಂಗಾಜಲ ಸಿಂಪಡಿಸಿ ಶುದ್ಧೀಕರಿಸಬೇಕು. ನಂತರ ಧ್ಯಾನ. ದೇವಿ ಬ್ರಹ್ಮಚಾರಿಣಿಯನ್ನು ಧ್ಯಾನಿಸಿ ನವದುರ್ಗೆಯರ ಸ್ಮರಣೆ ಮಾಡಬೇಕು. ನಂತರ ಅಭಿಷೇಕ. ಗಂಗಾಜಲ ಅಥವಾ ಪಂಚಾಮೃತದಿಂದ ತಾಯಿಗೆ ಅಭಿಷೇಕ ಮಾಡಬೇಕು. ನಂತರ ಅರ್ಪಣೆಗಳು. ತಾಯಿಗೆ ಅಕ್ಷತೆ, ಕುಂಕುಮ, ಶ್ರೀಗಂಧ, ಕೆಂಪು ಹೂವುಗಳು, ಹಣ್ಣುಗಳು ಮತ್ತು ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ನಂತರ ನೈವೇದ್ಯ. ಬೆಲ್ಲದ ನೈವೇದ್ಯವನ್ನು ಅರ್ಪಿಸಬೇಕು, ಏಕೆಂದರೆ ಬ್ರಹ್ಮಚಾರಿಣಿಗೆ ಬೆಲ್ಲ ಅತ್ಯಂತ ಪ್ರಿಯವಾದ ನೈವೇದ್ಯವಾಗಿದೆ. ಅನಂತರ ಮಂತ್ರ ಪಠಣೆ. ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ ನಮಸ್ತಸ್ತೈ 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 ನಮೋ ನಮಃ ಎಂಬ ಮಂತ್ರವನ್ನು ಪಠಿಸಿ. ಅನಂತರ ಆರಾಧನೆ. ಧೂಪ ದೀಪಗಳನ್ನು ಬೆಳಗಿಸಿ ದುರ್ಗಾ ಚಾಲೀಸ ಅಥವಾ ಮಂತ್ರಗಳನ್ನು ಭಕ್ತಿಯಿಂದ ಪಠಿಸಿ ತಾಯಿಯ ಆರತಿಯನ್ನು ಮಾಡಬೇಕು. ಪೂಜೆಯ ಮಹತ್ವ. ದೇವಿ ಬ್ರಹ್ಮಚಾರಿಣಿಯು ತಪಸ್ಸು ಮತ್ತು ಪವಿತ್ರ ಧಾರ್ಮಿಕ ಜ್ಞಾನ ಜ್ಞಾನದ ಸಂಕೇತವಾಗಿದ್ದಾಳೆ. ಈ ದಿನದಂದು ಆರಾಧನೆ ಮಾಡುವುದರಿಂದ ಭಕ್ತರಿಗೆ ಜೀವನದಲ್ಲಿ ತಾಳ್ಮೆ ಮತ್ತು ಆಧ್ಯಾತ್ಮಿಕ ಶಕ್ತಿ ಲಭಿಸುತ್ತದೆ ಎನ್ನಲಾಗುತ್ತದೆ. ಬ್ರಹ್ಮಚಾರಿಣಿಯ ಪೂಜೆ ಮಾಡುವುದರಿಂದ ಎಲ್ಲ ಅಡೆತಡೆಗಳು ದೂರವಾಗಿ ಮನಸ್ಸಿನಲ್ಲಿ ಶಾಂತಿ ನೆಲೆಸುತ್ತದೆ ಎಂದು ಹೇಳಲಾಗುತ್ತದೆ. ನವರಾತ್ರಿಯ ಎರಡನೇ ದಿನ ಪೂಜಿಸುವ ಬ್ರಹ್ಮಚಾರಿಣಿ ದೇವಿಯು ಸತೀದೇವಿಯ ಪುನರ್ಜನ್ಮದ ಅವತಾರವಾಗಿದ್ದು, ಶಿವನನ್ನು ಪತಿಯಾಗಿ ಪಡೆಯಲು ಗಹನವಾದ ತಪಸ್ಸು ಮಾಡುವ ಪಾರ್ವತಿ ದೇವಿಯ ರೂಪ. ಅವಳು ತನ್ನ ತಪಸ್ಸಿನ ಮೂಲಕ ಬ್ರಹ್ಮದೇವರಿಂದ ವರವನ್ನು ಪಡೆದುಕೊಂಡಳು. ಕಠಿಣ ತಪಸ್ಸನ್ನು ಮಾಡುವುದರಿಂದ ಆಕೆಗೆ ಬ್ರಹ್ಮಚಾರಿಣಿ ಎಂಬ ಹೆಸರಾಯಿತು. ಈ ದೇವಿಯನ್ನು ಪೂಜಿಸುವುದರಿಂದ ಶಾಂತಿ, ಸಂತೋಷ ಮತ್ತು ಸಂಯಮವನ್ನು ಪಡೆಯಬಹುದು. ಬ್ರಹ್ಮಚಾರಿಣಿ ದೇವಿಯ ಕಥೆಯನ್ನು ತಿಳಿದುಕೊಳ್ಳೋಣ. ಪುನರ್ಜನ್ಮ.
ಸತೀದೇವಿಯು ತನ್ನ ತಂದೆ ದಕ್ಷನ ಯಜ್ಞದಲ್ಲಿ ಪ್ರಾಣಾರ್ಪಣೆ ಮಾಡಿದ ನಂತರ ಪರ್ವತಗಳ ರಾಜನಾದ ಹಿಮಾಲಯನ ಮಗಳಾಗಿ ಪಾರ್ವತಿಯಾಗಿ ಜನಿಸಿದಳು. ಶಿವನ ಮೇಲಿನ ಪ್ರೀತಿ ಈ ಜನ್ಮದಲ್ಲೂ ಆಕೆ ಶಿವನನ್ನು ಪತಿಯನ್ನಾಗಿ ಪಡೆಯಲು ಬಯಸಿದಳು. ಇದಕ್ಕಾಗಿ ಕಠಿಣ ತಪಸ್ಸನ್ನು ಮಾಡಲು ನಿರ್ಧರಿಸಿದಳು. ತಪಸ್ಸಿನ ಸಿದ್ಧಿ. ನಾರದರ ಉಪದೇಶದಂತೆ ಪಾರ್ವತಿಯು ಹಣ್ಣು, ಹೂವುಗಳು ಮತ್ತು ಎಲೆಗಳನ್ನು ಸೇವಿಸುತ್ತಾ ಸಾವಿರಾರು ವರ್ಷಗಳ ಕಾಲ ತಪಸ್ಸು ಮಾಡಿದಳು. ನಂತರ ಒಣಗಿದ ಬಿಲ್ವಪತ್ರೆಗಳನ್ನು ಮಾತ್ರ ಸೇವಿಸಿದಳು. ಅಂತಿಮವಾಗಿ ಆಹಾರವನ್ನು ತ್ಯಜಿಸಿ ಕಠಿಣ ತಪಸ್ಸನ್ನು ಮುಂದುವರಿಸಿದಳು. ಈ ಕಾರಣದಿಂದಾಗಿ ಆಕೆಗೆ ಅಪರ್ಣಾ ಎಂಬ ಹೆಸರು ಬಂತು. ಬ್ರಹ್ಮನ ವರ. ಈ ಕಠಿಣ ತಪಸ್ಸಿಗೆ ಮೆಚ್ಚಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಆಕೆಗೆ ವರವನ್ನು ನೀಡಿದನು. ಶಿವನು ಪತಿಯಾಗಿ ಸಿಗುತ್ತಾನೆ ಎಂದು ಆಶೀರ್ವದಿಸಿದನು. ಬ್ರಹ್ಮಚಾರಿಣಿ ಎಂಬ ಹೆಸರು ಹೇಗೆ ಬಂತು? ಈ ಕಠೋರ ತಪಸ್ಸು ಮಾಡಿದ ಪಾರ್ವತಿ ದೇವಿಯು ಬ್ರಹ್ಮಚಾರಿಣಿ ಎಂಬ ಹೆಸರನ್ನು ಪಡೆದುಕೊಂಡಳು. ದೇವಿಯನ್ನು ಪೂಜಿಸುವುದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ತಪಸ್ಸು, ತ್ಯಾಗ, ಸಂಯಮ ಹಾಗೂ ಪುಣ್ಯವನ್ನು ಪಡೆಯಬಹುದು. ಜೀವನದಲ್ಲಿ ಕಷ್ಟ ಎದುರಿಸುವವರಿಗೆ ಈ ದೇವಿಯ ಆರಾಧನೆಯಿಂದ ಅನಿರೀಕ್ಷಿತ ಸಹಾಯಗಳು ದೊರೆಯುತ್ತವೆ ಎನ್ನಲಾಗಿದೆ. ದೇವಿಯ ರೂಪವು ಶಾಂತಿಯ ಸಂಕೇತವಾಗಿದೆ. ಕೊನೆಯದಾಗಿ ಪ್ರಾಮುಖ್ಯತೆ. ಬ್ರಹ್ಮಚಾರಿಣಿ ದೇವಿಯ ಪೂಜೆಯು ಜೀವನದಲ್ಲಿ ಬುದ್ಧಿವಂತಿಕೆ, ದೃಢತೆ, ಶಾಂತಿ ಮತ್ತು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. Thank you for watching.